ಈ ದಿನದ ಕೀರ್ತನೆ ಕೀರ್ತನೆಗಳು 23ನೇ ಅಧ್ಯಾಯ 1ನೇ ವಾಕ್ಯ. ಪ್ರಭು ಕುರಿಗಾಹಿಯಾಗಿರಲು ನನಗೆ ಕುಂದು ಕೊರತೆಗಳೆಲ್ಲಿಹವು ಎನಗೆ. ಪ್ರಿಯರೇ, ಈ ಮುಂದಿನ ವಚನಗಳಲ್ಲಿ ನಾವು ಓದ್ತೇವೆ, ದೇವರು ಕುರಿಗಾಹಿಯಾಗಿದ್ದು ನಮ್ಮನ್ನು ನಡೆಸುವಾಗ ಏನೆಲ್ಲ ಫಲಗಳನ್ನು ನಾವು ಅನುಭವಿಸ್ತೇವೆ. ಹಸಿರುಗಾವಲುಗಳಲ್ಲಿ ತಂಗಿಸ್ತಾರೆ, ಪುನಶ್ಚೇತನಗೊಳಿಸ್ತಾರೆ, ನಾವು ಯಾವುದೇ ರೀತಿಯಲ್ಲೂ ಅಂಜೆವು ಕೇಡಿಗೆ, ಕಾಣೆನು ದಿಗಿಲನು, ಶುಭ ಶಾಂತಿಯಿಂದ ನಾವು ಬಾಳುವೆವು ಎಂಬುದಾಗಿ. ಈ ಎಲ್ಲ ಫಲಗಳನ್ನು ನಾವು ಅನುಭವಿಸ್ಬೇಕಾದ್ರೆ ಮೊದಲಿನ ವಾಕ್ಯ, ಪ್ರಭು ನನಗೆ ಕುರಿಗಾಹಿಯಾಗಿರಬೇಕು. ಇವತ್ತು ನಾವು ಯೋಚಿಸೋಣ, ನನ್ನ ಕುರುಬ ಯಾರು? ನನ್ನನ್ನು ನಡೆಸುತ್ತಿರುವ ಕುರುಬ ಯಾರು? ನಾನೇ ನಡೆಸ್ತಾ ಇದ್ದೀನ? ನನ್ನ ಸ್ವಂತ ಶಕ್ತಿ, ನನ್ನ ಸ್ವಂತ ಬಲ, ಸ್ವಂತ ಜ್ಞಾನದಲ್ಲಿ ನಾನಿವತ್ತು ನನ್ನ ಜೀವನವನ್ನು ನಡೆಸ್ತಾ ಇದ್ದೀನ? ಅಥವಾ ನನ್ನ ಕುರುಬರಾಗಿರುವ ಯೇಸು ಕ್ರಿಸ್ತರು ನನ್ನನ್ನು ನಡೆಸ್ತಾ ಇದ್ದಾರಾ? ಅವರೇ ನನ್ನ ಜೀವನದ ಯಜಮಾನರಾಗಿದ್ದಾರಾ ಎಂಬುದಾಗಿ ಧ್ಯಾನಿಸೋಣ. ಒಂದು ವೇಳೆ ಅವರು ನಮ್ಮ ಕುರುಬರಾಗಿರದಿದ್ದರೆ ನಾವು ಈ ಕ್ಷಣದಲ್ಲಿ ಪಶ್ಚಾತ್ತಾಪ ಪಟ್ಟು, ಅಪ್ಪ ನೀವೇ ನನ್ನ ಕುರುಬ ಎಂಬುದಾಗಿ ನಮ್ಮ ಹೃದಯದಲ್ಲಿ ವಿಶ್ವಾಸಿಸಿ ನಾವು ಈ ಸಮಯದಲ್ಲಿ ನಮ್ಮ ಬಾಯಿಂದ ನಿವೇದಿಸುವಾಗ ಅವರು ನಮ್ಮ ಒಳ್ಳೆಯ ಕುರುಬರಾಗಿದ್ದು ನಮ್ಮನ್ನು ನಡೆಸ್ತಾರೆ. ಯಾವುದೇ ಕುಂದು ಕೊರತೆಗಳಿಲ್ಲದೆ ಈ ಒಂದು ವಿಶ್ವಾಸದ ಜೀವಿತವನ್ನು, ಆತ್ಮಿಕ ಜೀವಿತವನ್ನು ನಡೆಸಲು ಅವರೇ ನಮಗೆ ಬಲ ಕೊಡುವವರಾಗಿದ್ದಾರೆ. ಆದ್ದರಿಂದ ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಅಪ್ಪ ತಂದೆಯಾದ ದೇವರೇ, ನೀವೇ ನಮ್ಮ ಒಳ್ಳೆಯ ಕುರುಬ, ನಾವು ನಿಮ್ಮ ಕುರಿಗಳಾಗಿದ್ದೇವೆ. ಅಪ್ಪ ಪಿತನೆ, ನಮ್ಮನ್ನು ನಡೆಸಿರಿ. ಈ ಒಂದು ಲೋಕದಲ್ಲಿ ಯಾವುದೇ ಪಾಪ ಶೋಧನೆಗೆ ನಾವು ಒಳಗಾಗದ ಹಾಗೆ, ಯಾವುದೇ ರೀತಿಯ ತೋಳಗಳ ಬಾಯಿಗೆ, ಸೈತಾನನ ಬಾಯಿಗೆ ನಾವು ಸಿಕ್ಕಿ ಬೀಳದ ಹಾಗೆ ನಮ್ಮನ್ನು ಕಾದು ರಕ್ಷಿಸಿರಿ ಎಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್.